ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮನೆಗೆ ಮಾಟ ಮಂತ್ರ ಆಗಿದೆ ಅಥವಾ ಮನೆಯವರಿಗೆ ಮಾಟ ಮಂತ್ರ ಆಗಿದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳುವುದು ಹೇಗೆ. ಮುಖ್ಯವಾಗಿ ಮಾಟ ಮಂತ್ರ ಮಾಡಿದರೆ ಆಗುವಂಥ ಲಕ್ಷಣಗಳು ಏನೆಂಬುದ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಒಬ್ಬ ಅಗರ್ಭ ಶ್ರೀಮಂತ ಎಲ್ಲ ರೀತಿಯಲ್ಲಿ ಉನ್ನತ ಸ್ಥಿತಿಗತಿ ಇರ್ತಾನೆ. ಆ ಉನ್ನತ ಸ್ಥಿತಿಗಳಿರುವಂಥ ವ್ಯಕ್ತಿ ಸಡನ್ನಾಗಿ ನೆಲ ಕಚ್ಚಿದರೆ ಅವನಿಗೆ ಪ್ರಯೋಗ ಆಗಿದೆ ಅಂತ ತಿಳಿದುಕೊಳ್ಳಬಹುದು. ಮನೆಯಲ್ಲಿ ನಾನಾ ರೀತಿಯಿಂದ ವ್ಯಾವಹಾರಿಕ ಆಗಿರ್ಬೋದು, ಹಣಕಾಸಿನಲ್ಲಾಗಿರ್ಬೋದು, ದಾಂಪತ್ಯದಲ್ಲಾಗಿರುವಂಥದ್ದು, ಆರೋಗ್ಯದಲ್ಲಿ ಆಗಿರುವಂಥದ್ದು, ಎಲ್ಲ ರೀತಿಯಿಂದ ಚೆನ್ನಾಗೇ ಇರ್ತಾರೆ. ಸಡನ್ನಾಗಿ ಸಮಸ್ಯೆಗಳು ಶುರುವಾಗಿ ಒಂದಲ್ಲ ಒಂದು ಸಮಸ್ಯೆಗೆ ಸಿಲುಕೊಂಡು ಆ ಸಮಸ್ಯೆಯಿಂದ ಹೊರಗೆ ಬರ್ಲಿಕ್ಕಾಗೋದಿಲ್ಲ. ಆ ರೀತಿ ಸ್ಥಿತಿಗತಿಗಳು ಬರುವಂಥ ಇರುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಮಾಟ ಮಂತ್ರದ ಪ್ರಯೋಗ ಅಂತ ತಿಳಿದುಕೊಳ್ಬೋದು. ಆರೋಗ್ಯವಂತ ವ್ಯಕ್ತಿ ಸಡನ್ನಾಗಿ ಅನಾರೋಗ್ಯಕ್ಕೆ ಒಳಗಾದರೆ ನೀವೇನು ಮಾಡ್ತೀರಾ? ವೈದ್ಯಕೀಯ ಪರೀಕ್ಷೆಗೆ ಒಳಗಾಗ್ತೀರಾ. ಆ ವೈದ್ಯಕೀಯ ಪರೀಕ್ಷೆಯಲ್ಲಿ ರಕ್ತ ಪರೀಕ್ಷೆ ಆಗಿರ್ಬೋದು, MRI scanning ಆಗಿರ್ಬೋದು, ನಾರ್ಮಲ್ ಸ್ಕ್ಯಾನಿಂಗ್ ಆಗಿರ್ಬೋದು, ಮೂತ್ರ ಪರೀಕ್ಷೆಗಳಾಗಿರ್ಬೋದು, ಯಾವುದೇ ರೀತಿಯಲ್ಲಿ ಪರೀಕ್ಷೆ ಮಾಡಿದ್ರೂ ಕೂಡ ಈ ವ್ಯಕ್ತಿಗೆ ಮೂಲ ಕಾರಣ ಏನು ಎಂಬುದು ತಿಳಿದುಕೊಳ್ಳಲು ಸಾಧ್ಯ ಆಗೋದಿಲ್ಲ. ಓಕೆ, ಅಂದರೆ ವೈದ್ಯಕೀಯ ಪರೀಕ್ಷೆಯಲ್ಲಿ ಇದೆಲ್ಲ ಯಾವುದೇ ರೀತಿಯಲ್ಲಿ ಕಾಣಿಸೋದಿಲ್ಲ. ಅದು ಮೂಲ ಕಾಣೋದು ಏನು ಅಂದರೂ ಈ ಒಂದು ವಿಧಿವಿಧಾನದ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದರಲ್ಲಿ, ಕೌಡೆ ಶಾಸ್ತ್ರದಲ್ಲಿ, ಅಷ್ಟಮಂಗಳ ಪ್ರಶ್ನೆಯಲ್ಲಿ, ಜಾತಕದ ಮೂಲಗಳಿಂದ ಇದು ಮಾಟ ಮಂತ್ರ ಆಗಿದೆ ಎಂಬುದನ್ನು ತಿಳಿದುಕೊಳ್ಳಬಹುದು. ಹಾಗೆಯೇ ಊಟ ಮಾಡುವಂಥ ಸಂದರ್ಭದಲ್ಲಿ ಪದೇ ಪದೇ ಕೂದಲು ಸಿಕ್ಕಿದರೆ, ಒಂದು ಸಲ ಸಿಗಬಹುದು, ಇಲ್ಲ ಎರಡು ಸಲ ಸಿಕ್ಕಿದರೆ ಏನೂ ಆಗಿಲ್ಲ ಅಂತ, ಏನು ಪರವಾಗಿಲ್ಲ ಅಂತ ಹೇಳ್ಬೋದು. ಪದೇ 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 3 ದಿವಸಕ್ಕೆ ಮಾಡುವಂಥ 3 ಹೊತ್ತು ಊಟದಲ್ಲೂ ಕೂಡ, ಎಲ್ಲಿ ಹೊರಗಡೆ ಮಾಡಲಿ, ಮನೆಯಲ್ಲೇ ಮಾಡಲಿ, ಎಲ್ಲಿ ಬೇಕಾದ್ರೂ ಮಾಡಲಿ, ಪದೇ ಪದೇ ಕೂದಲು ಸಿಕ್ಕಿದ್ರೂ ಕೂಡ ಮಾಟ ಮಂತ್ರದ ಪ್ರಯೋಗ ಆಗಿದೆ ಅಂತ ತಿಳಿದುಕೊಳ್ಬೋದು. ಅದೇ ರೀತಿಯಲ್ಲಿ ಒಂದು ದಷ್ಟಪುಷ್ಟ ಆಗಿರುವಂಥ ವ್ಯಕ್ತಿ ಸಡನ್ನಾಗಿ ಒಂದು 15-20 kg ಕಡಿಮೆ ಆಗೋಗ್ಬಿಡ್ತಾನೆ. ಇದಕ್ಕೆ ಮೂಲ ಕಾರಣ ಮಾಟ ಮಂತ್ರ ಪ್ರಯೋಗ. ಮುಖಗಳ ಸಂಪೂರ್ಣ ಬಾಡಿ ಹೋಗುವಂಥದ್ದು, ಇದಕ್ಕೂ ಕೂಡ ಮಾಟ ಮಂತ್ರ ಪ್ರಯೋಗ ಅಂತ ತಿಳಿದುಕೊಳ್ಬೋದು. ಪ್ರೇತಗಳು, ಭೂತಗಳು, ಪ್ರೇತಗಳು ಕನಸಿನಲ್ಲಿ ಬರುವಂಥದ್ದು, ಕೆಟ್ಟ ಕೆಟ್ಟ ಒಂದು ಘಟನೆ ನಡೆಯುವಂಥದ್ದು, ಕೆಟ್ಟ ಕೆಟ್ಟ ಆಲೋಚನೆಗಳು ಮನಸ್ಸಲ್ಲಿ ಭಾಸವಾಗುವಂಥದ್ದು, ಈ ಥರ ಮೂಲಗಳಿಂದಲೂ ಕೂಡ ಮಾಟ ಮಂತ್ರ ಆಗಿದೆ ಅಂತ ತಿಳಿದುಕೊಳ್ಬೋದು. ಈ ಸಮಸ್ಯೆಗೆ ಮುಖ್ಯವಾಗಿ ಯಾರಿಗೆ ಮಾಟ ಮಂತ್ರ ಆಗಿದೆ ಎಂಬುದನ್ನು ತಿಳಿದುಕೊಳ್ಳುವುದು ನಮ್ಮ ಕರ್ತವ್ಯ. ಈ ಎಲ್ಲ ಸಮಸ್ಯೆಗೆ ಮಾಟ ಮಂತ್ರನೇ ಮೂಲ ಕಾರಣ ಅಂತ ನಾವು ಬೆರಳು ಮಾಡಿ ತೋರ್ಸೋಕ್ಕಾಗಲ್ಲ.
ಬೇರೆ ಬೇರೆ ಕಾರಣದಿಂದಲೂ ಸಮಸ್ಯೆಗಳು ಆಗ್ತಿರ್ಬೋದು. ಮುಖ್ಯವಾಗಿ ಆ ವ್ಯಕ್ತಿ ಯಾರು ಸಮಸ್ಯೆ ಅನುಭವಿಸ್ತಾ ಇದ್ದಾರೋ ಅವರನ್ನು ಮೂಲವಾಗಿ ಪ್ರಶ್ನೆ ಇಟ್ಟು ಪರಿಶೀಲನೆ ಮಾಡಿ ಅದು 100ಕ್ಕೆ 100ರಷ್ಟು ಮಾಟ ಮಂತ್ರ ಪ್ರಯೋಗದಿಂದಲೇ ಈ ಸಮಸ್ಯೆ ಖಚಿತವಾಗಿ ಅನುಭವಿಸ್ತಾ ಇದ್ದೀರಾ ಎಂಬುದು ತಿಳಿದುಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಶೋಧನೆ ಮಾಡಿ ಆ ಮಾಟ ಮಂತ್ರದ ಪ್ರಯೋಗ ಎಷ್ಟು ಮೂಲ ತಕ್ಕಂತೆ ಇದೆ, ಎಷ್ಟು ಪ್ರಭಾವಳಿಯಲ್ಲಿ ಇದೆ, ನಿಮ್ಮ ದೇಹದ ಮೇಲೆ ಎಷ್ಟು ಪ್ರಬಲ ಆವರಿಸ್ಕೊಂಡಿದೆ ಎಂಬುದನ್ನು ತಿಳಿದುಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಪೂಜಾ ವಿಧಿವಿಧಾನಗಳು ಹೋಮ ಹವನ ಮಾಡಿದ್ದೆ ಆದರೆ ಈ ಸಮಸ್ಯೆಗಳನ್ನು 100ಕ್ಕೆ 100ರಷ್ಟು ಪರಿಹಾರದಿಂದ ಹೊರಗಡೆ ಬರ್ತೀರಾ. ನೀವೇನಾದರೂ ಇಂಥ ಸಮಸ್ಯೆಗಳು ಅನುಭವಿಸ್ತಾ ಇದ್ದಿದ್ರೆ ಈ ಸಮಸ್ಯೆಗಳನ್ನು ಫೋನಿನ ಮೂಲಕ ಪರಿಹಾರವನ್ನು ತಿಳಿಸಲು ಸಾಧ್ಯವಿಲ್ಲ. ಇದು ನೇರವಾಗಿ ಬರಲೇಬೇಕಾಗತ್ತೆ. ನಾವು ಪರಿಶೀಲನೆ ಮಾಡಿ ಅದಕ್ಕೆ ಯಾವ ರೀತಿಯಲ್ಲಿ ಪೂಜೆಗಳು ಮಾಡಿಸ್ಬೇಕು ಅಂತ ನೋಡಿಕೊಂಡು ನಿಮ್ಮ ಮುಂದೆನೇ ಕುಂತು ಹೋಮಕ್ಕೆ ಕೂರಿಸಿಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ವಿಧಿವಿಧಾನ ಪರಿಹಾರವನ್ನು ಮಾಡಿ ಈ ಸಮಸ್ಯೆಯಿಂದ ಮುಕ್ತ ಆಗೋ ರೀತಿಯಲ್ಲಿ ಮಾಡಿಕೊಡ್ತೀವಿ. ಈ ಥರ ಸಮಸ್ಯೆಗಳಿದ್ದಲ್ಲಿ ನಮಗೆ ನೇರವಾಗಿ ಕರೆ ಮಾಡಿ ಅಥವಾ ನೇರವಾಗಿ ಬಂದು ಭೇಟಿಯಾಗಿ. ಧನ್ಯವಾದಗಳು.